ಜ್ಞಾನ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ, ಇವಾಗ ನಾವು ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ಈಗ ಸುಮ್ಮನೆ ದುಡ್ಡು ಬರ್ತಿರುತ್ತೆ, ಹೇಗೆ ಮ್ಯಾನೇಜ್ ಮಾಡಬೇಕಂತ ಗೊತ್ತಿರೋದಿಲ್ಲ, ಯಾವುದಕ್ಕೆ ಸೇವಿಂಗ್ಸ್ ಮಾಡಬೇಕು, ಯಾವುದಕ್ಕೆ ಖರ್ಚು ಮಾಡಬೇಕು ಅಂತ. ಈಗ ಸಾಕಷ್ಟು ಜನ ಖರ್ಚು ಮಾಡೋರೇ ಜಾಸ್ತಿ ಇದ್ದಾರೆ, ಸೇವಿಂಗ್ಸ್ ಮಾಡೋರು ಈಗ ಯಂಗ್ಸ್ಟರ್ಸಲ್ಲಿ ತುಂಬ ಕಡಿಮೆ ಆಗ್ತಾ ಇದೆ. ಸೊ ನಿಮ್ಮ ಒಪಿನಿಯನ್ ಏನಿದ್ರ ಮೇಲೆ?
ಈಗಿನ ಝೊಮ್ಯಾಟೊ, ಸ್ವಿಗ್ಗಿ ಈ ರೀತಿ ಪರಿಸ್ಥಿತಿಲಿ ವ್ಯಾನಿಟಿ ಬೈಯಿಂಗ್ ಜಾಸ್ತಿ ಆಗುತ್ತೆ, ಅನಿವಾರ್ಯ ಬೈಯಿಂಗ್ ಜಾಸ್ತಿ ಆಗುತ್ತೆ. ಈಗ ನಾನು ನನ್ನ ಅಪಾರ್ಟ್ಮೆಂಟ್ಗೆ ಹೋಗ್ತಾ ಇದ್ದರೆ ನನ್ನ ಕಾರು ದಾಟೋ ಅಷ್ಟರಲ್ಲೇ ವಾಚ್ಮ್ಯಾನ್ ಹತ್ರ ಸ್ಕೂಲ್ ಮಕ್ಕಳು, ಅಂಕಲ್ ನನಗೇನು ಫುಡ್ ಬಂತು, ನನಗೇನು ಫುಡ್ ಬಂತು ಅಂತ ರಿಸೀವ್ ಮಾಡ್ಕೊಂಡು ಹೋಗ್ತಾರೆ. ಸಾಧಾರಣವಾಗಿ ಹಣಕಾಸು ಖರ್ಚು ಈಗ ಮೊದಲಿಗಿಂತ 8ರಿಂದ 9% ಜಾಸ್ತಿ ಆಗಿದೆ. ಖರ್ಚು ಕಡಿಮೆ ಆಗೋದಕ್ಕೆ ಅನುಕೂಲಗಳು ಸಿಟಿ ಲೆವೆಲಲ್ಲಿ ನ್ಯೂಕ್ಲಿಯಸ್ ಫ್ಯಾಮಿಲಿಯಲ್ಲೂ ಕಡಿಮೆ ಆಗ್ತಾಯಿದೆ. ಮನೆಯಲ್ಲಿ ಎಕ್ಸ್ಟ್ರಾ ಜನ ಇಲ್ಲ, ಇರೋ ಜನನೇ ಪಾಪ ಮಕ್ಕಳಿಗೆ ತಲುಪೋದಕ್ಕೆ ಟೈಮ್ ಆಗ್ತಾಯಿಲ್ಲ. ಸೊ ಹೀಗಿರಬೇಕಾದ್ರೆ ಖರ್ಚು ಮುತುವರ್ಜಿ ವಹಿಸೇ ಮಾಡಬೇಕು. ಬಟ್ ಅನಾವಶ್ಯಕವಾಗಿ ಸಾಲಗಳು ಇಲ್ಲದೀರ ನಡೆಸ್ಕೊಂಡು ಹೋಗ್ಬೋದು. ವ್ಯಾಪಾರಸ್ಥರಿಗೆ ನಾನಾ ಮಾರ್ಗ ಇದೆ. ಸಂಬಳ ಇರೋರು ಖರ್ಚು ಕಡಿಮೆ ಮಾಡೋದು ಒಂದೇ ಮಾರ್ಗ.
ಸರ್, ಇವಾಗ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ,
ನಮ್ಮ ದೇಶದಲ್ಲಿ ಸಂಬಳ ಡೈರೆಕ್ಟ್ ಇನ್ಕಮ್ ಬರೋ ತೆರಿಗೆನೇ ಖಾತ್ರಿಯಾಗಿ ಸರ್ಕಾರದ ಜೋಬಿಗೆ ಸೇರೋದು. ಸೊ ಅವ್ರಿಗೆ ಪಾಪ ಲಿಮಿಟೆಡ್ ಬೈಯಿಂಗ್ ಪವರ್. ಅದಕ್ಕೆ you see something called attrition. ಮೊದಲೆಲ್ಲ ನಾವು 10 ವರ್ಷ, 15 ವರ್ಷ, 20 ವರ್ಷ ಒಂದೇ ಸಂಸ್ಥೆಯಲ್ಲಿ ಮಾಡ್ತಾಯಿದ್ವಿ. ಈಗೆಲ್ಲ 1.5-2 ವರ್ಷಕ್ಕೆ ಜಂಪ್ ಆಗ್ತಾರೆ. ಯಾಕೆಂದರೆ ಎಕ್ಸ್ಪೆಕ್ಟೆಡ್ ಇನ್ಕಮ್ ಜಾಸ್ತಿ ಇರುತ್ತೆ, ಇನ್ಕಮ್ ಜಾಸ್ತಿ ಬೇಕು.
ಆ್ಯಂಡ್ ಜಾಬ್ ಕೂಡ ತುಂಬ ಜನ ಕಳ್ಕೊತಿದ್ದಾರೆ, ಅದಕ್ಕೆ ಏನು ಕಾರಣಗಳಿರ್ಬೋದು?
ಹೌದು, ಕಳ್ಕೊತಾ ಇದ್ದಾರೆ ಅಂದರೆ ಎಂಪ್ಲಾಯ್ಮೆಂಟು, ಅನ್ಎಂಪ್ಲಾಯ್ಮೆಂಟು, ಅಂಡರ್ ಎಂಪ್ಲಾಯ್ಮೆಂಟ್ ಮೂರು ಡಿಸೈಡ್ ಮಾಡಬೇಕು. ಈಗ ನನ್ನ ಪರಿಣಿತಿಗೆ ತಕ್ಕನಂಗೆ ನನಗೆ ಕೆಲಸ ಸಿಕ್ಕಿಲ್ಲ ಅಂದರೆ ನನಗೆ ಬೇರೆ ಗತಿ ಇಲ್ಲ ಅಂತ ಅಲ್ಲಿ ಇರ್ತೀನಿ. ಕೆಲಸ ಸಿಕ್ಕಿದಾಗ ಮೂವ್ ಆಗ್ತೀನಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರುತ್ತೆ, ಈ ಕ್ಯಾಮ್ರಾಮನ್ನೇ ಬೇಡ ನಾನೇ ಮಾಡ್ಕೋತೀನಿ, ಇಲ್ಲೇ ಕೂತ್ಕೊಂಡು ನನ್ನ ಮಾತನ್ನ ನಾನೇ ಫೋಟೋ ತೆಗಿತೀನಿ ಅಂದರೆ ಕ್ಯಾಮ್ರಾಮನ್ನಿಗೆ ಕೆಲಸ ಕಳ್ಕೊತಾರೆ, ಅವ್ರು ಬೇರೆ ಕಡೆ ನೋಡಬೇಕು. ಈ ರೀತಿ ಟೆಕ್ನಾಲಜಿ ಡೆವಲಪ್ ಆಗ್ತಾ ಇದ್ದಂಗೆ ಹಳ್ಳ ದಿಣ್ಣೆ ಅನ್ನೋದು ಇರುತ್ತೆ. ಒಂದು ಹಳ್ಳ ಇನ್ನೊಂದು ದಿಣ್ಣೆಗೆ ಜಾಗ ಮಾಡಿಕೊಡುತ್ತೆ.